ರಾಜ್ಯ ಸರ್ಕಾರ September 22ರಿಂದ ಅಕ್ಟೋಬರ್ 9ರವರೆಗೆ ಜಾತಿಗಣತಿ ಸಮೀಕ್ಷೆಗೆ ತಯಾರಿ ನಡೆಸಿದೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ನಡೆಸಲಾಗ್ತಾ ಇದ್ದು, ಕೆಲವು ಜಾತಿಗಳನ್ನು ಹೆಚ್ಚುವರಿಯಾಗಿ ಸೇರ್ಪಡೆ ಮಾಡಲಾಗಿದೆ. ಇದಕ್ಕೆ ಪ್ರಬಲ ಲಿಂಗಾಯತ ಸಮುದಾಯ ಭಾರೀ ಆಕ್ರೋಶ ಹೊರಹಾಕಿದ್ದು, ಸಚಿವ ಸಂಪುಟ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿವೆ. ಅಲ್ಲದೆ ಅಹಿಂದ ನಾಯಕರು ಕೂಡ ಹೆಚ್ಚುವರಿ ಜಾತಿಗಳ ಸೇರ್ಪಡೆ ವಿಚಾರಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದು, ರಾಜ್ಯ ಸರ್ಕಾರಕ್ಕೆ ಇದು ದೊಡ್ಡ ತಲೆನೋವು ತಂದಿದೆ.
ರಾಜ್ಯ ಸರ್ಕಾರಕ್ಕೆ ತಲೆನೋವು ತಂದ ಜಾತಿ ಗಣತಿ ಸಮೀಕ್ಷೆ. ಹೆಚ್ಚುವರಿ ಜಾತಿಗಳ ಸೇರ್ಪಡೆಗೆ ಸಚಿವ ಸಂಪುಟ ಸಭೆಯಲ್ಲಿ ಆಕ್ರೋಶ. ಸಿಎಂ ಸಿದ್ದರಾಮಯ್ಯ ಅಂಗಳಕ್ಕೆ ಬಿದ್ದ ಸಮೀಕ್ಷೆ ಮುಂದೂಡಿಕೆ ವಿಚಾರ. ಈ ಹಿಂದೆ ಹಿಂದುಳಿದ ವರ್ಗಗಳ ಆಯೋಗದಿಂದ ರಾಜ್ಯ ಸರ್ಕಾರ ಜಾತಿ ಗಣತಿ ವರದಿ ಪಡೆದಿತ್ತು. ನಿವೃತ್ತ ನ್ಯಾಯಮೂರ್ತಿ ಕಾಂತರಾಜು, ಜಯಪ್ರಕಾಶ್ ಹೆಗಡೆ ಅವರ ವರದಿ ಸ್ವೀಕರಿಸಿತ್ತು. ಆದರೆ ವರದಿ ಅವೈಜ್ಞಾನಿಕ ಎನ್ನುವ ಆರೋಪ ಕೇಳಿಬಂದಿದ್ರಿಂದ ತಿರಸ್ಕಾರ ಮಾಡಿತ್ತು. ಅಲ್ಲದೆ ಹೊಸದಾಗಿ ಮಧುಸೂದನ್ ನಾಯಕ ಅವರ ಆಯೋಗದಿಂದ September 22ರಿಂದ ಸಮೀಕ್ಷೆಗೆ ಸಿದ್ಧತೆ ನಡೆಸಿದೆ. ಆದರೆ ಈ ಸಮೀಕ್ಷೆ ವೇಳೆ ಹೆಚ್ಚುವರಿ ಜಾತಿಗಳನ್ನ ಸೇರ್ಪಡೆ ಮಾಡಿರೋದು ಪ್ರಬಲ ಲಿಂಗಾಯತ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ಸಮೀಕ್ಷೆ ಮುಂದೂಡಬೇಕೆಂಬ ಒತ್ತಾಯ ಕೇಳಿಬಂದಿದೆ.
ಪಬ್ಲಿಕ್ಕು BJPಯವರು ಏನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಎಲ್ಲ ನಮ್ಮ Backward Classes Commission ಅವರು ಬಹಳ ವ್ಯವಸ್ಥಿತವಾಗಿ ಕಾನೂನು ಚೌಕಟ್ಟಿನಲ್ಲೇ ಪಬ್ಲಿಕ್ ಏನು ಒಪಿನಿಯನ್ ಇದೆ ಅವ್ರ ಹತ್ರ ಎಲ್ಲ ಒಪಿನಿಯನ್ ತೆಗೆದುಕೊಂಡು ಹಿಂದೆ ಎಲ್ಲ ಯಾವ ರೀತಿ ಬಂದಿತ್ತು ಅದನ್ನ ಸೇರಿಸಿದ್ದಾರೆ. ನಾವು ನಮ್ಮ ಸಲಹೆಗಳು ಕೂಡ ಅವ್ರದ್ದು ಎಲ್ಲ ಕೇಳಿದೀವಿ, ನಮ್ಮ ಸಲಹೆಗಳು ಕೂಡ ಕೇಳ್ತಾ ಇದೀವಿ. ಅಲ್ಟಿಮೇಟ್ಲಿ ಅವ್ರ ಒಪಿನಿಯನ್ ಎಲ್ಲ ತೆಗೆದುಕೊಂಡಿದೀವಿ. ನಮಗೆ ಯಾರನ್ನೂ ಭಾಗ ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ನಾವು ಜನನ ಸಮಾಜನ ಯಾರನ್ನೂ ಭಾಗ ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಅವರ ಅಭಿಪ್ರಾಯಗಳನ್ನ ಯಾರು ಬೇಕಾದ್ರೂ ಹೇಳ್ಕೊಳಕ್ ಅವಕಾಶ ಇದೆ. ನೂರಾರು ಸಮುದಾಯದವರು ಬಂದು ನಾವು ಇಂಥ ಸಮುದಾಯಕ್ಕೆ ಸೇರಿದೀವಿ, ನಮ್ದು ಪ್ರತ್ಯೇಕವಾದಂತ ಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರೆಲ್ಲ ಸೇರಿಸಿದ್ದಾರೆ. ಹಿಂದೇನೂ ಆಗಿದೆ, ಇವತ್ತು ಆಗಿದೆ. ಆದರೆ ನಾವು ಅದಕ್ಕೆ ಕೆಲವು ಅನೇಕ ನಮ್ಮ ಸದಸ್ಯರು ಕೆಲವು ಅಪೇಕ್ಷೆಗಳನ್ನ ವ್ಯಕ್ತಪಡಿಸಿದ್ದಾರೆ, ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರು ಕೂಡ ಅಭಿಪ್ರಾಯ ಕೇಳ್ತಾ ಇದ್ದೀವಿ. ನಾವು ಪೊಲಿಟಿಕಲಿ ಮಾತಾಡೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾವು ಎಲ್ಲರಿಗೂ ನ್ಯಾಯನ ಒದಗಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದಲೇ ಈ ಒಂದು ಸಮೀಕ್ಷೆಯನ್ನ ನಾವು ಮಾಡ್ತಾ ಇದ್ದೀವಿ.
7 ಕೋಟಿ ಜನರನ್ನ ಸಮೀಕ್ಷೆಗೆ ಒಳಪಡಿಸಲು ಹಿಂದುಳಿದ ವರ್ಗಗಳ ಆಯೋಗ ಈಗಾಗಲೇ ಪೂರ್ವ ತಯಾರಿ ನಡೆಸಿದೆ. ಸಮೀಕ್ಷೆಯಲ್ಲಿ 60 ಪ್ರಶ್ನೆಗಳನ್ನ ಕೇಳಲಾಗ್ತಿದ್ದು 1574 ಜಾತಿಗಳನ್ನ ಗುರುತಿಸಲಾಗಿದೆ. ಇದರಲ್ಲಿ 331 ಜಾತಿಗಳನ್ನ ಹೆಚ್ಚುವರಿಯಾಗಿ ಸೇರ್ಪಡಿಸಲಾಗಿದೆ.
ಅಲ್ಲದೆ 60ಕ್ಕೂ ಹೆಚ್ಚು ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮವನ್ನ ನೀಡಲಾಗಿದೆ. ಇದು ವೀರಶೈವ ಲಿಂಗಾಯತ ಸಚಿವರಾದ MB Patil ಮತ್ತು Ishwar Khandre ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಲಿಂಗಾಯತ ಸಮುದಾಯದಲ್ಲಿ ಬರುವ ಸಣ್ಣ ಜಾತಿಗಳಿಗೆ ಕ್ರಿಶ್ಚಿಯನ್ ಧರ್ಮ ಸೇರಿಸಿರೋದ್ರಿಂದ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಸದ್ದು ಮಾಡಿದೆ. ಅಲ್ಲದೆ 45 ನಿಮಿಷಗಳ ಕಾಲ ಚರ್ಚೆ ನಡೆಸಿದ ವೇಳೆ ಸಿಎಂ ಸಿದ್ದರಾಮಯ್ಯ ಕೂಡ ಇದರ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ.
ಬಿಜೆಪಿ ಏನೋ ಹೇಳ್ತಾ ಇದ್ದಾರೆ, ಇನ್ನೊಬ್ರು ಏನೋ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಪೂರ್ಣ ಪ್ರಮಾಣದ ವಿಶೇಷವಾದಂಥ ವಿಚಾರಗಳನ್ನು ಚರ್ಚೆ ಮಾಡಿದ್ವಿ. ಸಾಧಕ ಬಾಧಕಗಳು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ. ಮುಖ್ಯಮಂತ್ರಿಗಳ ನಿರ್ಧಾರದ ಮೇಲೆ ಪ್ರಕಟ ಮಾಡ್ತೀನಿ, ನಿಮ್ಮ ಜೊತೆಗೆ ಮಾತಾಡ್ತೀನಿ.
ಈಗ ಕ್ರಿಶ್ಚಿಯನ್ ಜಾತಿಗಳ ಹೊಂದಾಣಿಕೆ ಹಿಂದೂ ಜಾತಿಗಳ ಜೊತೆ.
ಸರಿಗ ಅದನ್ನೆಲ್ಲದನ್ನು ಚರ್ಚೆ ಆಗಿದೆ, ಎಲ್ಲ ವಿಚಾರ ಚರ್ಚೆ ಆಗಿದೆ. ಅದು ಮುಖ್ಯಮಂತ್ರಿಗಳು 8:30ಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ. 8:30ಗೆ ನಾವು ಅವ್ರ ಜೊತೆಗೆ ಚರ್ಚೆ ಆದಮೇಲೆ DCM ಇರ್ಬೋದು, ಮುಖ್ಯಮಂತ್ರಿಗಳು ಬಂದು ಮಾತಾಡ್ತಾರೆ. ಇಲ್ಲ, ನಾನು ಆ ಇಲಾಖೆ ಸಂಬಂಧಪಟ್ಟಂತ ಮಂತ್ರಿ ಅದನ್ನು ನಾನು ಆದರೂ ಬಂದು ಮಾತಾಡ್ತೀನಿ. ಬರೀ ನೀವು ಮತ್ತೆ ಅದನ್ನೇ ಹೇಳಕತ್ತೀರಿ, ನಾನು ಹೇಳಿದ್ದು ನಿಮ್ಗೆ ಅರ್ಥನ ಆಗೋಲ್ಲ. ಸಾಧಕ ಬಾಧಕಗಳು ಚರ್ಚೆಗಳು ಆಗಿದಾವೆ.
ರಾಜ್ಯ ಸರ್ಕಾರದ ಸಮೀಕ್ಷೆಗೂ ಮುನ್ನವೇ ಪ್ರಬಲ ಲಿಂಗಾಯತ ಸಮುದಾಯದ ಆಕ್ರೋಶ ವ್ಯಕ್ತವಾಗ್ತಾ ಇರೋದು ರಾಜ್ಯ ಸರ್ಕಾರಕ್ಕೆ ತಲೆನೋವು ತಂದಿದೆ. ಇನ್ನು ಸಮೀಕ್ಷೆ ವೇಳೆ ಗುರುತಿಸಲಾಗಿರೋ 331 ಜಾತಿಗಳ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದ್ದು, ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವರ ನಿಯೋಗ ವರದಿ ಮಾಡಲು ಮುಂದಾಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅಂಗಳಕ್ಕೆ ಸಮೀಕ್ಷೆಯ ಚೆಂಡು ಬಿದ್ದಿದ್ದು, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆ ನಿಗದಿಯಂತೆ ನಡೆಯುತ್ತಾ ಮುಂದೂಡಿಕೆಯಾಗುತ್ತಾ ಕಾದು ನೋಡಬೇಕು. Durgesh Nayak, Political Bureau, Guarantee News, Bengaluru.